ಇನ್ನು ಕನ್ನಡದಲ್ಲಿ ಟಾಪ್ ನಾಯಕಿಯಾಗಿ ಗುರುತಿಸಿಕೊಂಡು ಸಾಕಷ್ಟು ಹೆಸರು ಕೂಡ ಮಾಡಿದಂಥ ಅದ್ಭುತವಾದ ನಟಿ ಅಂತ ಹೇಳ್ಬೋದು. ಹೌದು, ಇನ್ನು ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಅಭಿನಯ ಮಾಡಿ ಒಳ್ಳೆಯ ಹೆಸರು ಕೂಡ ಮಾಡ್ತಿದ್ದಂಥ ಅದ್ಭುತವಾದಂಥ ಕಲಾವಿದೆ ಇದೀಗ ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು ಈ ಘಟನೆ ನಡೆದಿದೆ. ಹೌದು, ಹಾಗಾದರೆ ಏನಾಯ್ತು ಅಂತ ನೋಡೋಣ ಬನ್ನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿತ್ರರಂಗದಲ್ಲಿ ತನ್ನದೇ ಆದಂಥ ರೀತಿಯಲ್ಲಿ ಛಾಪು ಮೂಡಿಸಿದಂಥ ಭೋಜ್ಪುರಿ ಕಲಾವಿದೆ ಆಕಾಂಕ್ಷ ದುಬೆ ಅವರು ಇದೀಗ ಆತ್ಮಹತ್ಯೆಗೆ ಶರಣಾಗಿರುವಂಥ ನಟಿ. ಇನ್ನು ಆಕಾಂಕ್ಷ ದುಬೆ ಅವರು ಅವರದೇ ಆದಂಥ ರೀತಿಯಲ್ಲಿ ಸಾಕಷ್ಟು ಹೆಸರು ಕೂಡ ಮಾಡಿದ್ದರು. ಹಾಗೆ ಅತಿ ದೊಡ್ಡ ಕಲಾವಿದೆ ಅಂತಲೂ ಕೂಡ ಇವ್ರನ್ನ ಹೇಳಲಾಗುತ್ತೆ. ಇಂಥ ಅದ್ಭುತವಾದಂಥ ಕಲಾವಿದೆ ಇದೀಗ ಈ ರೀತಿ ಕೊನೆ ಸೆಳೆದಿರೋದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ. ಹೌದು, ಇನ್ನು ಕ ಪತಿಯ ಕಾಟದಿಂದನೇ ಈ ಕೃತ್ಯ ನಡೆದಿದೆ ಅಂತ ಹೇಳಲಾಗುತ್ತೆ. ಇನ್ನು ಪತಿ ಸಾಕಷ್ಟು ಟಾರ್ಚರ್ ಕೂಡ ಕೊಡ್ತಿದ್ದ ಅಂತ ಸಹ ಹೇಳಲಾಗುತ್ತೆ. ಇದೇ ಕಾರಣಗಳಿಂದಾಗಿ ಈಕೆ ಈ ರೀತಿ ಕೊನೆ ಎಸೆದಿದ್ದಾರೆ ಎಂಬ ಮಾಹಿತಿ ಕೂಡ ಬರ್ತದೆ. ಹೌದು, ಇತ್ತೀಚೆಗೆ ಭೋಜ್ಪುರಿ ಸಿನಿಮಾಗಳಲ್ಲಿ ಸಾಕಷ್ಟು ಬೋಲ್ಡ್ ಪಾತ್ರಗಳಲ್ಲಿ ಇವರು ಕಾಣಿಸ್ಕೊಳ್ತಿದ್ರು. ಇನ್ನು ಈ ಬೋಲ್ಡ್ ಪಾತ್ರದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಿದ್ದಿದ್ದೇ ಇವತ್ತು ಈ ಸಮಸ್ಯೆಗೆ ಕಾರಣ ಆಗಿದೆ ಅಂತಲೂ ಸಹ ಇನ್ನೊಂದು ಕಡೆ ಹೇಳಲಾಗುತ್ತೆ. ಹೌದು, ಇದೇ ಒಂದು ಕಾರಣದಿಂದಾಗಿ ಗಂಡ ಹೆಂಡತಿ ಮಧ್ಯೆ ಸಾಕಷ್ಟು ಜಗಳ ಆಗಿ ಭಿನ್ನಾಭಿಪ್ರಾಯ ಆಗಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಯಾರೂ ಇಲ್ಲದಂಥ ಸಂದರ್ಭದಲ್ಲಿ ಅಂತಲೂ ಸಹ ಹೇಳಲಾಗುತ್ತದೆ. ಅದೇ ನೀವೇನಂತ.